ಎಸ್ ಸರ್, ಕೊನೆಯದಾಗಿ actually first day first show ಅವತ್ತು ರಿಲೀಸ್ ಆದಾಗ ನೀವೇ ಒಂದು ರಿವ್ಯೂ ಥರ ಕೊಟ್ಟಿದ್ರಿ. ಆ್ಯಕ್ಚುಲಿ ಹೊರಗಡೆ ಬಂದಾಗ ಸಿನಿಮಾ ಯಾವ ರೀತಿ ಇದೆ ಅಂತ, ಅದು ಸಿಕ್ಕಾಪಟ್ಟೆ ವೈರಲ್ ಆಯಿತು. ಸೊ ಅದಕ್ಕೆ ಸಾಕಷ್ಟು ನೆಗೆಟಿವ್ ಮತ್ತು ಪಾಸಿಟಿವ್ ಕಮೆಂಟ್ಸ್ ಎಲ್ಲ ಬಂತು. ಅಂದರೆ ಅವ್ರ ಸಿನಿಮಾ ಬಗ್ಗೆ ಅಷ್ಟೊಂದು ಕಾನ್ಫಿಡೆಂಟಾಗಿ ಹೇಳ್ಕೊತಾ ಇದ್ದಾರೆ ಅವರು ಅಂತ. ಸೊ ಅದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಕೊಡೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ನಾನು ನೋಡಿ ಸರ್, ತುಂಬ ದೊಡ್ಡ ಮಟ್ಟದ ಕನಸು ಕಾಣೋ ನಿರ್ದೇಶಕ. ನನ್ನ ಕನಸನ್ನು ಎಸ್ ನಾನು ಪೋಟ್ರೆ ಮಾಡ್ತೀನಿ. ಈಗ ಯಾರೋ ಸಿನಿಮಾ ನೋಡಿ ಯಶ್ ಚೋಪ್ರಾ ಅವ್ರ ಸಿನಿಮಾನ ಇದ್ದಂಗಿದೆ ಅಂತಂದರು. ಸೊ ನಾನು ಯಶ್ ಚೋಪ್ರಾ ಆಗೋಕ್ಕಾಗಲ್ಲ, there are legends. ಅವ್ರ ಥರ ಆಗಬೇಕು ಅಂದ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲಲ್ಲ, ಅನ್ಕೋಬೋದಲ್ವ? It's my right. So I'm applying my right, I'm condensing my right. ನಾನು ಅವ್ರ ಥರ ನಿರ್ದೇಶಕ ಆಗಬೇಕು ಅನ್ನೋ ಕನಸಿದೆ, ನಾನು ಅವ್ರ ಹೆಸರು ತಗೋತೀನಿ. ಆ ಥರ ಪ್ರಯತ್ನ ಮಾಡಿದ್ದೀನಿ. ಸಿನಿಮಾ ನೋಡಿ, DDLJ ಎಲ್ಲೆಲ್ಲಿ ಶೂಟ್ ಮಾಡಿದ್ದಾರೆ ಸ್ವಿಟ್ಜರ್ಲ್ಯಾಂಡಲ್ಲಿ, ಅದರ 4 ಪಟ್ಟು ಜಾಸ್ತಿ ಲೊಕೇಶನ್ ಯೂಸ್ ಮಾಡಿದ್ದೀನಿ ಸ್ವಿಟ್ಜರ್ಲ್ಯಾಂಡಲ್ಲಿ. ಆ್ಯಕ್ಚುಲಿ ಅಮರಲ್ಲೇ ನನಗೆ ಬೆಸ್ಟ್ ಟೂರಿಸಮ್ ಅಂದ್ಬಿಟ್ಟು ಸ್ವಿಟ್ಜರ್ಲ್ಯಾಂಡ್ ಪೋರ್ಷನ್ಸ್ಗೆ ಅವಾರ್ಡ್ ಕೊಟ್ಟಿದ್ದರು. ಸೊ ಈ ಸರಿ ಅವಾರ್ಡು ಸಂಪೂರ್ಣವಾಗಿ ಇನ್ನೂ ಹೆಚ್ಚು ಸಿಗುತ್ತೆ ನನಗೆ ಈ ಸಿನಿಮಾದಿಂದ ಅಂತ ನಾನು ಫೀಲ್ ಮಾಡ್ತೀನಿ. ಆಮೇಲೆ definitely I am very strong. ಈಗ ನಮ್ಮ ಉದಯ TV chief ಇದ್ದರು, ನಾನು ಹೋದರೆ ಕನ್ನಡದ ಮಣಿರತ್ನಂ ಬಂದರು ಅನ್ನೋರು. ಸೊ ನಮ್ಮಲ್ಲಿ ಯಾರೋ ಏನೋ ನೋಡ್ತಾರೆ, ನಾವು ಅದು ಖುಷಿ ಪಡ್ತೀವಿ. ಆವಾಗ ನಾವು ಆ ಥರ ಆಗಬೇಕು ಅನ್ನೋ ಕಡೆ ಡ್ರೈವ್ ಮಾಡ್ತೀವಿ. ಸೊ ಅದಕ್ಕೆ ಕಷ್ಟಪಟ್ಟು ಹೊಸ ಹೊಸ ಸೀನ್ ಹುಡುಕ್ತೀವಿ, ಹೊಸ ಹೊಸ ಲೊಕೇಶನ್ ಹುಡುಕ್ತೀವಿ, ಹೊಸ ಹೊಸ ಟ್ಯೂನ್ಸ್ ಹುಡುಕ್ತೀವಿ. ಸೊ ನಮ್ಮ ಹುಡುಕಾಟ ನಮಗೆ ಅದು ಇನ್ಸ್ಪೈರ್ ಮಾಡುತ್ತೆ. ಆಮೇಲೆ ಆ ಕನಸುಗಳು ಅದನ್ನು ಹೆಚ್ಚು ಮಾಡುತ್ತೆ. ಸೊ ನೆಕ್ಸ್ಟ್ ಸಿನಿಮಾ ಜೂಲಿಯೆಟ್ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ರಮ್ಯಾ ಅವ್ರ ಜೊತೆ. ರಮ್ಯಾ ಅವರು, ಫಹದ್ ಫಾಜಿಲ್, ಮನೋಜ್ ಬಾಜ್ಪೇಯಿ ಅಂತ ದೊಡ್ಡ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಆ ಕನಸುಗಳು ಹೆಚ್ಚೆಚ್ಚಾಗ್ತವೆ ಹೊರತು ಕಡಿಮೆ ಆಗಲ್ಲ. ಸೊ ಹಾಗಾಗಿ I am very proud about my role model. ನನಗೆ ತುಂಬ ಇಷ್ಟ ಯಶ್ ಚೋಪ್ರಾ ಅವರು, ನಂಗೆ ತುಂಬ ಇಷ್ಟ ಮಣಿರತ್ನಂ ಸರು, ನಂಗೆ ತುಂಬ ಇಷ್ಟ ಪುಟ್ಟಣ್ಣ ಕಣಗಾಲ್ ಅವರು, ನಂಗೆ ತುಂಬ ಇಷ್ಟ ನಮ್ಮ ಸೂರಿ, ಡೈರೆಕ್ಟರ್ ಸೂರಿ. ಸೊ ಹಂಗೆ ನಾವು ಎಲ್ಲರೂ ನೋಡಿ ಅವ್ರದ್ದು ಏನೋ ಕಲ್ತಿರ್ತೀವಿ, ಅದನ್ನು ಅಪ್ಲೈ ಮಾಡ್ತಾ ಹೋಗ್ತೀವಿ.
ಸರ್, ಯಶ್ ಚೋಪ್ರಾ ಅಂತ ಹೇಳುವಂಥದ್ದು ಅಥವಾ ಮಣಿರತ್ನಂ ಅಂತ ಹೇಳುವಂಥದ್ದು ತುಂಬ ದೊಡ್ಡ ಕಾಂಪ್ಲಿಮೆಂಟ್ ಅದು ಆ್ಯಕ್ಚುಲಿ. ಬಟ್ ಈಗ ಈ ವರ್ಷ ಈಗ 21 ಮಿನಿಟ್ಸ್ ಆ್ಯಡ್ ಆದಮೇಲೆ ಯಾರಿಗೆ ತೋರಿಸಿದ್ದೀರಾ, ಯಾರ ಕಡೆಯಿಂದ ಏನು ಒಪಿನಿಯನ್ ಬಂದಿದೆ ಅಂತ?
ನಾನು ಮೇಜರಾಗಿ ತೋರಿಸಿದ್ದು ನನ್ನ ಸ್ನೇಹಿತ KP Srikanth ಅವರು ಮತ್ತು ನನ್ನ ಗುರುಗಳು, ನನ್ನ ಕನ್ನಡ ಇಂಡಸ್ಟ್ರಿಗೆ ತಂದವರು ಎಸ್ ಮಹೇಂದರ್ ಅವರು. ಸೊ KP Srikanth ಅನ್ನೋ ನಿರ್ಮಾಪಕರೇನಿದ್ದಾರೆ, ಅವರು ಕಮರ್ಷಿಯಲ್ ಸಿನಿಮಾ ಮಾತ್ರ ನೋಡೋದು. ಲವ್ ಸ್ಟೋರಿ ನಾನು ಫಸ್ಟ್ sanju weds ಗೀತಾನೆ 10 ನಿಮಿಷ ನೋಡ್ಬಿಟ್ಟು ನಾಗು ನಾ ಬರ್ತೀನಿ ಆಮೇಲೆ ನಾನು ಅಂದ್ಬಿಟ್ಟು ಹೊರಟೋಗ್ಬಿಟ್ರು. ಸೊ ಈ ಸಾರಿ ಈ ಥರದ ಸಮಸ್ಯೆ ಆದಾಗ ಇಲ್ಲ ನೀವು ನೋಡ್ಬೇಕೆ, ನಾನು ಖಂಡಿತ ಬಂದು ನೋಡ್ತೀನಿ ಅಂತ ಹೇಳಿ ಸಿನಿಮಾನ ನೋಡಿ ಭಾಳ ಅದ್ಭುತವಾಗಿದೆ ರೀ ನಾಗಣ್ಣ. ಎಸ್ ಮಹೇಂದರ್ ಅವರು ಹೇಳಿದ್ರು, ಏನು ಸೂಪರ್ ಮೇಕಿಂಗು ಶ್ರೀಕಾಂತ್ ಅವರೇ, ಸೂಪರ್ ಮೇಕಿಂಗ್ ಅಲ್ಲ ಸರ್, ಇದು royal making. Nagashekar has made the film very beautifully. ನಾನು ಈ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತ್ಕೋತೀನಿ ಅಂತ KP Srikanth ಅವರೇ ಈಗ ನಮಗೆ ಬ್ಯಾಕ್ ಬೋನ್ ಆಗಿ ಈ ಸಿನಿಮಾ ರಿಲೀಸ್ ಮಾಡ್ತಾ ಇರೋದು. ಸೊ ಎಸ್ ಮಹೇಂದರ್ ಅವರು, KP Srikanth ಅವರಿಗೆ ನಾನು ಫಸ್ಟ್ ತೋರಿಸಿದ್ದು.